ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ಬೆಂಗಳೂರಿನ ಸುಂದ್ರಾದೇವಿ ಬಡಿಗೇರ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಈ ಹಿಂದೆ ಚಿಕ್ಕ ಚಿಕ್ಕ ವಿಷಯಗಳಿಗೂ ಸಹ ಕೋಪಗೊಂಡು ನಾನು ಸುಲಭವಾಗಿ ಕಿರಿಕಿರಿಗೊಳ್ಳುತ್ತಿದ್ದೆ. ವಸ್ತುಗಳು ಸರಿಯಾದ ಸ್ಥಳದಲ್ಲಿ ಇರದಿದ್ದಾಗ ಅಥವಾ ಜನರು ನನ್ನ ಮಾತು ಕೇಳದಿದ್ದಾಗಲೂ ನಾನು ಬೇಸರಗೊಂಡು ಕೋಪ ಮಾಡಿಕೊಂಡು ಬಿಡುತ್ತಿದ್ದೆ. ಆದರೆ ಈಗ ನಾನು ಶಾಂತಳಾಗಿದ್ದೇನೆ ಮತ್ತು ಇಂತಹ ವಿಷಯಗಳು ನನ್ನ ಮನಸ್ಸನ್ನು ಬಾಧಿಸುವುದಿಲ್ಲ. ವಿಷಯಗಳನ್ನು ವ್ಯವಸ್ಥಿತವಾಗಿ ಆಯೋಜಿಸಲಾಗಿದೆಯೋ ಇಲ್ಲವೋ, ಜನರು ನನ್ನ ಸಲಹೆ ಅನುಸರಿಸಲಿ ಅಥವಾ ಇಲ್ಲದಿರಲಿ, ಅವು ನನ್ನ ಆಂತರಿಕ ಶಾಂತಿಗೆ ಭಂಗ ತರುವುದಿಲ್ಲ. ನನ್ನ ಹಿಂದಿನ ನಡವಳಿಕೆಯು ವಿಶೇಷವಾಗಿ ನನ್ನ ಕುಟುಂಬದ ಸದಸ್ಯರಿಗೆ ಆಗಾಗ್ಗೆ ಕಿರಿಕಿರಿಯನ್ನು ಉಂಟುಮಾಡುತ್ತಿತ್ತು. ಆದರೆ ಈಗ ನನ್ನಲ್ಲಿ ಉಂಟಾಗಿರುವ ಈ ಪರಿವರ್ತನೆಯು ನನ್ನೊಳಗೆ ಶಾಂತಿಯನ್ನು ತಂದುಕೊಟ್ಟಿದ್ದು ಮಾತ್ರವಲ್ಲ, ನನ್ನ ಕುಟುಂಬದಲ್ಲಿ ಮತ್ತು ಪರಿಸರದಲ್ಲಿಯೂ ಸೌಹಾರ್ದತೆಯನ್ನು ಉಂಟುಮಾಡಿದೆ. ಜೀವನದ ಹಿಂದಿನ ಘಟನೆಗಳು ನನಗೆ ಹೊರೆಯಾಗಿದ್ದವು. ನಾನು ಕಳೆದ ಅನುಭವಗಳ ಹೊರೆಯನ್ನು ಹೊತ್ತುಕೊಂಡಿರುತ್ತಿದ್ದೆ. ಆದರೆ ಈಗ ಹಿಂದಿನದು ನನ್ನನ್ನು ಕಾಡುವುದಿಲ್ಲ. ಹಳೆಯ ನೆನಪುಗಳು ಮತ್ತೆ ಮರುಕಳಿಸಿದರೂ ನನ್ನ ಮೇಲೆ ಅವುಗಳು ತಮ್ಮ ಅಧಿಕಾರವನ್ನು ಚಲಾಯಿಸುವುದಿಲ್ಲ. ನಾನು ಮೊದಲು ನನ್ನ ಅಹಂ ಮತ್ತು ನಿಬಂಧನೆಗಳ ಮೂಲಕ ನಿಯಂತ್ರಿಸಲ್ಪಡುವ ವ್ಯಕ್ತಿಯಾಗಿದ್ದೆ. ಉದಾಹರಣೆಗೆ, ಮೊದಲು ನನ್ನ ಸೊಸೆ ನನಗೆ ಮೊದಲು ಕರೆ ಮಾಡಬೇಕೆಂದು ನಿರೀಕ್ಷಿಸುವುದು ಇತ್ಯಾದಿ. ಆದರೆ ಈಗ ಅವಳು ಕರೆ ಮಾಡಿದರೂ ಅಥವಾ ಮಾಡದಿದ್ದರೂ ಅದನ್ನು ಪರಿಗಣಿಸದೆ ನಾನೇ ಮೊದಲು ಕರೆ ಮಾಡಿ ನಮ್ಮ ಬಂಧವು ಬಲವಾಗಿ ಇರುವಂತೆ ನೋಡಿಕೊಳ್ಳುತ್ತಿದ್ದೇನೆ. ನನಗೆ ಭವಿಷ್ಯದ ಭಯವಿಲ್ಲ. ವಾಸ್ತವವಾಗಿ ಯಾವುದರ ಬಗ್ಗೆಯೂ ಯಾವುದೇ ಭಯವಿಲ್ಲ. ನನ್ನ ಆರೋಗ್ಯವು ಹದಗೆಟ್ಟು ಊಟ ಮಾಡಲು ಅಸಮರ್ಥಳಾಗಿದ್ದಾಗ ಮತ್ತು ಬಹಳ ನೋವು ಅನುಭವಿಸುತ್ತಿದ್ದಾಗ ಪ್ರಾರ್ಥನೆ ಮತ್ತು ಸೋಮಜಲದ ಮೂಲಕ ನಾನು ಸಂಪೂರ್ಣವಾಗಿ ಚೇತರಿಸಿಕೊಂಡೆ. ಇಂದು ವೃದ್ಧಾಪ್ಯದಲ್ಲಿಯೂ ಸಹ ನಾನು ಉಲ್ಲಾಸದಿಂದ ಶಕ್ತಿಯುತಳಾಗಿದ್ದೇನೆ ಮತ್ತು ಪುನಶ್ಚೇತನವನ್ನು ಅನುಭವಿಸುತ್ತಿದ್ದೇನೆ. ನನ್ನ ಆಲೋಚನೆಗಳು ನಿಧಾನಗೊಂಡಿವೆ. ಇದು ನಾನು ನಿಶಬ್ದತೆ, ಶಾಂತಿ ಮತ್ತು ಆನಂದದ ಸ್ಥಿತಿಯನ್ನು ಅನುಭವಿಸಲು ಅನುವು ಮಾಡಿಕೊಡುತ್ತದೆ. ನಾನು ಇತರರೊಡನೆ ಹಾಗೂ ಅಪರಿಚಿತರೊಡನೆ ಸಹ ಗಾಢವಾದ ಅನುಬಂಧವನ್ನು ಹೊಂದಿದ್ದೇನೆ ಮತ್ತು ನಾನು ಅವರಿಗಾಗಿ ಹೃದಯಪೂರ್ವಕವಾಗಿ ಪ್ರಾರ್ಥಿಸಲು ಸಾಧ್ಯವಾಗಿದೆ. ನನ್ನ ಪ್ರಾರ್ಥನಾ ಶಕ್ತಿಯು ಅಗಾಧವಾಗಿ ಬೆಳೆದಿದೆ.
ಪ್ರಾರ್ಥನೆಗಳ ಮೂಲಕ ಮತ್ತು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಕೃಪೆಯಿಂದ ಜನರ ಜೀವನದಲ್ಲಿ ಪವಾಡಗಳು ಸಂಭವಿಸುತ್ತಿವೆ. ಶ್ರೀ ಪರಂಜ್ಯೋತಿಯವರೊಂದಿಗಿನ ನನ್ನ ಬಂಧವು ಬಲವಾಗಿ ಮತ್ತು ಆಳವಾಗಿ ಬೆಳೆದಿದೆ. ನನ್ನ ಅಂತರ್ಯಾಮಿನ್ ಸಕ್ರಿಯ ಮಾರ್ಗದರ್ಶಿಯಾಗಿ ಮಾರ್ಪಟ್ಟಿದೆ. ಘಟನೆಗಳು ಸಂಭವಿಸುವ ಮುನ್ನವೇ ನನಗೆ ಅವುಗಳನ್ನು ಬಹಿರಂಗಪಡಿಸಲಾಗುತ್ತಿದೆ. ಈ ಅದ್ಭುತವಾದ ಮುಕ್ತಿ ಸ್ಥಿತಿಗಳನ್ನು ನನಗೆ ಅನುಗ್ರಹಿಸಿರುವುದಕ್ಕಾಗಿ ಶ್ರೀ ಪರಂಜ್ಯೋತಿ ಕಲ್ಕಿಯವರಿಗೆ ನಾನು ಎಂದೆಂದಿಗೂ ಕೃತಜ್ಞಳಾಗಿದ್ದೇನೆ. ನಾನು ಸದಾ ಧನ್ಯತೆಯ ಹೃದಯದಿಂದ ಅವರ ದಿವ್ಯ ಪಾದ ಕಮಲಗಳಲ್ಲಿ ಶಾಶ್ವತವಾಗಿ ಇರಲು ಬಯಸುತ್ತೇನೆ. ಶ್ರೀ ಪರಂಜ್ಯೋತಿ ಕಲ್ಕಿ.